Kalburgi ಜಿಲ್ಲೆಯ ನಂದಿಕೂರ ಗ್ರಾಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಅಂಗವಾಗಿ ಗಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಅನ್ನು ಅಧ್ಯಕ್ಷರಾದ ಚಂದ್ರಕಾಂತ್ ಕೆ ಸೀತ್ನೂರ್ ಹಾಗೂ ವೀರೇಶ್ ಪದೌಳ್ಕರ್ ರವರ ನೇತೃತ್ವದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಚಂದ್ರಕಾಂತ್ ಕೆ ಸೀತ್ನೂರ್, ವೀರೇಶ್ ಪದೌಳ್ಕರ್, ಭೀಮಾಶಂಕರ್ ನಂದಿಕೂರ್, ಪಿಡಿಒ ಸಂದೀಪ್ ಗುತ್ತೇದಾರ್, ಲಕ್ಕಪ್ಪ ಪೂಜಾರಿ, ಶಿವಲಿಂಗ್ ಮಹಾಸ್ವಾಮಿಗಳು, ಪ್ರಶಾಂತ್ ನಂದಿಕೂರ್, ಭೀಮಾಶಂಕರ್ ಕೊಟ್ನೂರ್, ಜೈಭೀಮ್ ಹೊಸಮನಿ, ಕ್ರಿಕೆಟ್ ಪ್ರೇಮಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು. Bureau report Chandrashekhar Kalburgi.
ಸಂಜೆಯ ನಮಸ್ಕಾರಗಳು. ಇವತ್ತಿನ ದಿವಸ ನಮ್ಮ ನಂದಿಕೂರು ಗ್ರಾಮದಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತಿ ಅಂಗವಾಗಿ ಯುವಕರಿಗೆ ಗಲ್ಲಿ ಕ್ರಿಕೆಟನ್ನು ಆಯೋಜಿಸಿದ್ದೇವೆ. ನಾವು ಮತ್ತು ನಮ್ಮ ವೀರೇಶ್ ಪಡವಳ್ಕರ್ ಅವರು ಆಯೋಜಿಸಿದ್ದೇವೆ. ಯುವಕರಲ್ಲಿ ಕ್ರೀಡಾ ಮನೋಭಾವ ಇರಬೇಕು. ಇದರಿಂದ ಸೋಲು ಗೆಲುವಿನ ಪಾಠ ಕಲಿತೇವೆ, ಉತ್ತಮ ಆರೋಗ್ಯ ಪಡಿಬೋದು ಮತ್ತು ನಮ್ಮ ದೇಹಕ್ಕೆ ಎಲ್ಲ ವ್ಯಾಯಾಮವನ್ನು ಕೊಡ್ಬೋದು. ಯುವಕರಲ್ಲಿ ಕ್ರೀಡಾ ಸ್ಫೂರ್ತಿ ಇರಬೇಕು ಅಂತ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.
ಈ ಶುಭ ಸಂಜೆಯ ನಮಸ್ಕಾರಗಳು. ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ. ನಂದಿಕೂರು ಗ್ರಾಮದಲ್ಲಿ ಇವತ್ತಿನ ದಿವಸ ಹಿಂದೂ ಹೃದಯ ಸಾಮ್ರಾಟ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದ ಅಂಗವಾಗಿ ಒಂದು ಗಲ್ಲಿ ಟೂರ್ನಮೆಂಟ್ ನಮ್ಮ ಚಂದ್ರಕಾಂತ್ ಕಲ್ಯಾಣಪ್ಪ ಶೀತ್ನೂರವರು ಹಾಗೂ ನಾವು ಸೇರಿ ಇವತ್ತು ಯುವಕರಿಗೆ ಒಂದು ಗಲ್ಲಿ ಟೂರ್ನಮೆಂಟ್ ಆಡಿಸ್ಬೇಕಂತ ಅವ್ರ ಆಸೆ ಇತ್ತು. ಅವರ ಆಸೆ ತಕ್ಕಂಗೆ ನಾವು ಕೂಡ ಬಂದು ಹೇಳಿದ್ರು ಮೊನ್ನೆ, ಸರ್ ನಾವು ಇದೊಂದು ಟೂರ್ನಮೆಂಟ್ ಆಡ್ಸಮ್ರಿ, ನಮ್ಮ ಸ್ಟಾರ್ಟ್ ಆಗಿದೆ ಛತ್ರಪತಿ ಶಿವಾಜಿ ಮಹಾರಾಜರ ಜಯಂತ್ಯೋತ್ಸವದಿಂದ ಸ್ಟಾರ್ಟ್ ಆಗಿದೆ ಗಲ್ಲಿ ಟೂರ್ನಮೆಂಟ್, ಇದೊಂದು ಟೂರ್ನಮೆಂಟ್ ಆಡ್ಸಮ್ ಅಂತ ಹೇಳಿ ಯುವಕರ ಆಸೆ ಇತ್ತು. ಆ ಆಸೆ ತಕ್ಕಂಗೆ ನಾವು ಚಂದ್ರಕಾಂತ್ ಕಲ್ಯಾಣಪ್ಪ ಶೀತ್ನೂರು ನಾವು ಕೂಡಿ ಇವತ್ತು ನಂದಿಕೂರು ಗ್ರಾಮದಲ್ಲಿ ಇವತ್ತು 6ನೇ ಬಾರಿಗೆ ಗಲ್ಲಿ ಟೂರ್ನಮೆಂಟ್ ಆಡಿಸುವ ಮುಖಾಂತರ ಒಂದು ಇತಿಹಾಸವನ್ನು ಸೃಷ್ಟಿಸಿದಂಥ ಮಹಾನ್ ವ್ಯಕ್ತಿ ಚಂದ್ರಕಾಂತ್ ಕಲ್ಯಾಣಪ್ಪ ಶೀತ್ನೂರು ಅವರು. ಯಾಕಂತಂದ್ರೆ ಇವತ್ತು ಯುವಕರಿಗೆ ಒಂದು ಸ್ಫೂರ್ತಿಯಾಗಿದ್ದಾರೆ. ಮತ್ತು ನಂದಿಕೂರು ಗ್ರಾಮದಲ್ಲಿ ಇವತ್ತು 10 ಟೀಮ್ಗಳಾಗಿದೆ. 10 ಟೀಮ್ಗಳಂದ್ರೆ ಲಾಸ್ಟ್ ಟೈಮ್ ಎಷ್ಟಿತ್ತು ಟೀಮು? 12 ಇದ್ರಿ. 10 ಟೀಮ್ ಯುವಕರು ಕೂಡ ಇವತ್ತು ನೋಡಿ ಹಬ್ಬದ ವಾತಾವರಣ ನಂದಿಕೂರು ಗ್ರಾಮದಲ್ಲಿ ಎಲ್ಲಿ ನೋಡಿದ್ರೆ ಯುವಕರು, ಎಲ್ಲಿ ನೋಡಿದ್ರೆ ಆಟ ಆಡುವ ಯುವಕರು ಕಾಣ್ತಾ ಇದ್ದಾರೆ. ಯಾಕಂತಂದ್ರೆ ಇಂಥ ಸ್ಪೋರ್ಟ್ಸಲ್ಲಿ ಇಂಥ ಪ್ರತಿಮೆ ಮಾಡಿದಾಗ ಒಂದು ಯುವಕರಿಗೆ ಸ್ಫೂರ್ತಿಯಾಗಿ ಇವತ್ತು ನಾವು ಹಿನ್ನೆಲವಾಗಿರ್ಬೇಕಾಗ್ತದೆ. ನೀವು ಕೂಡ ಯುವಕರು ನಮ್ಮ ಭಾಳ 5 ವರ್ಷದ ನಮ್ಮದು ಅವಧಿಯಲ್ಲಿ ಕೂಡ ನಮಗೆ ಬೆನ್ನೆಲುಬಾಗಿದ್ದೀರಿ. ನಾವು ಕೂಡ ನಿಮಗೆ ಚಿರಋಣಿಯಾಗಿರ್ತೀವಿ. ನಾನು ಕೂಡ ಒಂದು ಚಿಕ್ಕವನಲ್ಲೇ ಆಟ ಆಡ್ತೇವೆ. ನಮಗೊಂದು ಆಟ ಆಡೋ ಸಂದರ್ಭದಲ್ಲಿ ಒಂದು ಬಾಲ್ ಸಿಗ್ತಾ ಇಲ್ಲ, ಒಂದು ಬ್ಯಾಟ್ ಸಿಗ್ತಾ ಇರಲಿಲ್ಲ. ನಾವು ಕೂಡ ಆಡ್ತಾಯಿದ್ವಿ. ಇವತ್ತು ದಿವಸ ನಿಮ್ಮ ಪುಣ್ಯ ಮಾಡಿರಿ, ನಿಮಗೆ ನಮ್ಮಂಥ ಅಧ್ಯಕ್ಷರು ನಾವು ಎಲ್ಲರೂ ಸೇರಿ ಇವತ್ತು ಯುವಕರಿಗೆ ನಾವು ಬೆನ್ನೆಲುಬಾಗಿದ್ದೀವಿ. ಮುಂದಿನ ದಿನಗಳಲ್ಲಿ ನೀವು ಕೂಡ ಒಳ್ಳೆಯ ಒಂದು ಇವತ್ತು ಆಟ ಆಡೋದ್ರ ಮುಖಾಂತರ ಇವತ್ತು ಕ್ರಿಕೆಟ್ ಟೂರ್ನಮೆಂಟ್ ಅಲ್ಲಿ ಇವತ್ತು ಆಟ ಆಡೋದ್ರ ಮುಖಾಂತರ ವಿದ್ಯಾಭ್ಯಾಸದಲ್ಲಿ ನಂದಿಕೂರು ಒಂದು ಒಳ್ಳೆ ಮಟ್ಟ ಹೋಲಿ ಅಂತೇಳಿ ನಮ್ಮ ಆರಾಧ್ಯ ದೇವಂತ ಶ್ರೀ ಮಲ್ಲಿಕಾರ್ಜುನ ಅಂತೆಲ್ಲ ನಾನು ಕೇಳ್ಕೊಳ್ತೇನೆ. ಯುವಕರು ಕೂಡ ಇವತ್ತು ಆಟ ಆಡೋದ್ರ ಮುಖಾಂತರ ಅಭ್ಯಾಸ ಕೂಡ ಚೆನ್ನಾಗಿ ಮಾಡಬೇಕು. ಮತ್ತು ಇವ ಆಟ ಆಡೋದ್ರ ಮುಖಾಂತರ ಯಾರ ಬಳಿ ಏನು ಪ್ರತಿಭೆ ಇದೆ ಅಂತ ತೋರಿಸ್ಕೊಡ್ತಾ ಆಟ ಆಡಿದಾಗ. ಅದಕ್ಕಾಗಿ ನಾವು ಕೂಡ ನಂದಿಕೂರು ನಮ್ಮ PDO sir ಕೂಡ ನಮ್ಗೆ ಭಾಳ ಆತ್ಮೀಯರಿದ್ದಾರೆ. ಮತ್ತು ಅವರು PDO sir ಕೂಡ ಸ್ಪೋರ್ಟ್ಸ್ ಮ್ಯಾನ್ ಇದ್ದಾರೆ. ಅವರು ಕೂಡ ಒಂದೇ ಮಾತು ಹೇಳಿ ಸರ್ ಆಡ್ಸಂದ್ರೆ ಮೊದಲು ರೆಡಿ ಅಂತಾರೆ. ಯಾಕಂದ್ರೆ ಅಂಥ PDO sir ನಮಗೆ ಭಾಳ ನಮ್ಮ ಬೆನ್ನೆಲುಬಾಗಿ ಇದ್ದಾರೆ. ಅಂಥ PDO sir ನಮ್ಗೆ ಯಾವತ್ತು ಇದ್ದಾರೆ ಅಂದ್ರೆ ನಮಗೆ ಕೂಡ ಒಂದು ಶಕ್ತಿ ಬರ್ತದೆ, ಆನಿ ಬಲ ಬಂದಾಗ ಆಗ್ತದೆ ಅಂತ ಮಾತನ್ನು ಹೇಳುತ್ತಾ ನನ್ನ ಒಂದೆರಡು ಮಾತುಗಳು ವಿರಾಮ. ಜೈ ಹಿಂದ್, ಜೈ Karnataka.
ಇವತ್ತಿನ ದಿವಸ ಛತ್ರಪತಿ ಶಿವಾಜಿ ಮಹಾರಾಜ್ ಅವರ ಅಂಗವಾಗಿ ಗಲ್ಲಿ ಕ್ರಿಕೆಟ್ ಟೂರ್ನಮೆಂಟನ್ನು ಅಧ್ಯಕ್ಷರಾದ ಚಂದ್ರಕಾಂತ್ ಕೆ ಸೀತ್ನೂರ್ ಹಾಗೂ ವೀರೇಶ್ ಪಡವಳ್ಕರ್ ಅವರ ನೇತೃತ್ವದಲ್ಲಿ ಎರಡನೇ ಬಾರಿಗೆ ಗಲ್ಲಿ ಕ್ರೀಡಾಕೂಟ ಪ್ರಾರಂಭ ಮಾಡಲಾಗಿದೆ. ಇದರ ನೇತೃತ್ವ ವಹಿಸಿರುವಂಥ ಗ್ರಾಮ ಪಂಚಾಯತ್ ಸದಸ್ಯರು ಹಾಗೂ ಊರಿನ ಎಲ್ಲ ಸ್ನೇಹಿತರ ಗೆಳೆಯರ ಬಳಗದವರು ಕೂಡಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸುತ್ತಾರೆ. ಅವರಿಗೆ ಈ ಕಾರ್ಯಕ್ರಮದ ಅಂಗವಾಗಿ ಎಲ್ಲರಿಗೂ ಇದು ತುಂಬ ಹೃದಯದ ಹಾರ್ದಿಕವಾದ ಸ್ವಾಗತವನ್ನು ಕೋರುತ್ತೇನೆ.
ಮಹಾರಾಜರ ಒಂದು ಗೆಳೆಯರ, ಅಂದರೆ ಇದು ಗೆಳೆಯರ ಅಲ್ಲ, ಒಂದು ಛಾವಾ ಗೆಳೆಯರ ಒಂದು ನಂದಿಕೂರು ಗ್ರಾಮದ ಬಳಗಂತೆ ನಾನು ಹೇಳಲು ಇಚ್ಛೆಪಡ್ತೀನಿ. ಅಂಥ ಒಂದು ಛಾವಾ ಗೆಳೆಯರ ಬಳಗ ಇವತ್ತು ವೀರೇಶ್ ಪಡೋಳ್ಕರ್ ಅವರ ಮತ್ತು ನಮ್ಮ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಈಗಾಗಲೇ ಅಧ್ಯಕ್ಷ ಅವಧಿಯನ್ನು ಸಂಪೂರ್ಣಗೊಳಿಸಿ ಯಶಸ್ವಿಗೊಳಿಸಿದಂಥ ನಮ್ಮ ಚಂದ್ರಕಾಂತ್ ಸೀತ್ನೂರ್ ಅವರ ಒಂದು ನೇತೃತ್ವದಲ್ಲಿ ಮತ್ತು ನಮ್ಮದೇ ಹಿರಿಯ ಸದಸ್ಯರಾದಂಥ ಭೀಮಾಶಂಕರ್ ಸರ್ ಅವರು ಕೂಡ ಪ್ರತಿ ಗಲ್ಲಿ ಕ್ರಿಕೆಟ್ ಟೂರ್ನಮೆಂಟಲ್ಲಿ ಅವರು ಭಾಗವಹಿಸಿ ನಮ್ಮನ್ನು ಮಾರ್ಗದರ್ಶಕರಾಗಿ ರಾಗಿರೋಂಥ ಭೀಮಾಶಂಕರ್ ಸರ್ ಅವರು ಮತ್ತು ಇದೇ ಗ್ರಾಮದ ಗುರುಗಳಾಗಿರುವಂಥ ವಿಜಯಕುಮಾರ್ ಅವರು ಮತ್ತು ಲಕ್ಕಪ್ಪ ಅವರು ಮತ್ತು ವಿವಿಧ ನಮ್ಮೆಲ್ಲ ಜೈ ಭೀಮ್ ನಮ್ಮ ಗ್ರಾಮ ಪಂಚಾಯತ್ ನೌಕರ ಸಂಘದ ರಾಜ್ಯ ಕಾರ್ಯದರ್ಶಿಯರವರು, ತಮಗೆಲ್ಲ ಗೊತ್ತದನೋ ಇಲ್ಲೋ, ಅವರು ಕೂಡ ನಮ್ಗೆ ಎಲ್ಲ ಸಪೋರ್ಟ್ ಮಾಡ್ತಾರೆ. ಮತ್ತು ಇಲ್ಲಿ ಛಾವಾ ಗೆಳೆಯರ ಬಳಗ ನೀವೆಲ್ಲ ಅಂಥೇಳಿ ನಾನು ಈ ಸಂದರ್ಭದಲ್ಲಿ ಹೇಳಿ, ತಾವೆಲ್ಲರೂ ಒಂದು ಶ್ರೀಧರ್ ಕಣ್ಣಿಯವರ ಒಂದು ನೇತೃತ್ವದಲ್ಲಿ ಇದೇನು ಮ್ಯಾನೇಜ್ಮೆಂಟ್ ಮಾಡಿರಿ, ಅವ್ರಿಗೆ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಈ ಒಂದು ಕ್ರಿಕೆಟ್ ಟೂರ್ನಮೆಂಟ್ಗೆ ನನಗೂ ಕೂಡ ಒಂದು ಇಲ್ಲಿ ಆಡಲು ಅವಕಾಶ ಮಾಡಿಕೊಟ್ಟಿದ್ದಂಥ ತಮ್ಮೆಲ್ಲರಿಗೂ ನಾನು ವಂದಿಸುತ್ತಾ, ತಮ್ಮೆಲ್ಲರಿಗೂ ಛತ್ರಪತಿ ಶಿವಾಜಿ ಮಹಾರಾಜರ ಮಾರ್ಗದರ್ಶನದಲ್ಲಿ ತಮ್ಮೆಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳಿ ಬಯಸಿ, ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಂಥ ತಮ್ಮೆಲ್ಲರಿಗೂ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ವಂದಿಸುತ್ತೇನೆ.